ಸರಿಯಾಗಿ ನೋಡಲು ಗುರುತಿಸಿ ಬೇಡನು ಬರುವನ ನೆಲೆಗಾಗಿ ಇಲ್ಲಿ ಇರುವೆವು ನೀನಿಲ್ಲಿ ಧರ್ಮ ರಕ್ಷಣೆಗಾಗಿ ಇರುತ್ತಲ ದೇವತೆಯಾಗಿ.
ಧರ್ಮದೇವತೆಗಳೇ, ಈಗಲಾದರೂ ನಾನು ಯಾರೆನ್ನುವಂತಹ ಸತ್ಯತೆಯನ್ನು ಅರಿತುಕೊಂಡಿರಲ್ಲ. ನಿಮ್ಮಲ್ಲಿ ಒಂದು ಕೇಳಿಕೆ. ಅಂದೊಂದು ದಿನ ಕೈಲಾಸದಲ್ಲಿ ನಿಮ್ಮನ್ನು ನಾನಾ ವಿಧವಾಗಿ ನಿಂದಿಸಿದವ ನಾನು. ಅದೆಲ್ಲವನ್ನು ನೀವು ಮರೆತು ಬಿಡಬೇಕು. ನೀವು ಧರ್ಮ ಶೋಧನೆಗಾಗಿ ಕೈಲಾಸದಿಂದ ಕೆಳಗಿಳಿದಂತಹ ಸಂದರ್ಭ ಸರ್ವೇಶ್ವರನಿಂದ ಆಜ್ಞೆಯನ್ನು ಪಡೆದು ನಾನು ಹೊರಟು ಬಂದವ. ಸತ್ಯದ ನಾಡು ಧರ್ಮದ ನೆಲೆಬೀಡು ಎಲ್ಲಿದೆ ಎನ್ನುವುದನ್ನು ಅರಸುತ್ತಾ ಬರುವಾಗ ಸರ್ವಧರ್ಮ ಸಮನ್ವಯಗೊಂಡಂತಹ ಕ್ಷೇತ್ರ ನೆಲ್ಯಾಡಿ ಬೀಡು ಎನ್ನುವುದನ್ನು ತಿಳಿದು ಇಲ್ಲಿ ಹಾಳಾಗಿರಬೇಕಾಯಿತು. ನಿಮಗೂ ಧರ್ಮಕ್ಷೇತ್ರವನ್ನು ತೋರಿಸಿಕೊಟ್ಟಿದ್ದೇನೆ. ಮುಂದಿನ ನಿಮ್ಮ ನಿರ್ಧಾರವೇನು?
ದಳಮಣಿ, ಸತ್ಯಧರ್ಮ ಇರುವಲ್ಲಿ ನೆಲೆಯಾಗಬೇಕೆನ್ನುವ ಹಾಗೆ ಮನ ಮಾಡಿದವರು ನಾವು.
ಹ ಹ
ಅಂತಹ ಸ್ಥಳ ಈ ಕುಟುಂಬಪುರವಾದ್ದರಿಂದ ನಾವೆಲ್ಲರೂ ಇಲ್ಲಿ ಧರ್ಮದೇವತೆಗಳಾಗಿ ನೆಲೆಯಾಗ್ತೇವೆ.
ಹ್ಮ್ ನೀವಿಲ್ಲಿ ಧರ್ಮದೇವತೆಗಳಾಗಿ ನೆಲೆಯಾದಂತಹ ಸಂದರ್ಭ ನೀವು ಮಾಡುತ್ತಿರುವಂತಹ ಪ್ರತಿಯೊಂದು ಕಾರ್ಯಗಳಿಗೂ ನೆರವನ್ನು ನೀಡುವುದಕ್ಕೆ ಇಲ್ಲಿಯ ಕ್ಷೇತ್ರ ಪಾಲಕನಾಗಿ ನಾನಿರ್ತೇನೆ.
ಹಾ, ಒಳ್ಳೆಯದು.
ಇಲ್ಲಿ ನಾವು ಮಾತ್ರ ಪೂಜೆಯನ್ನು ಕೈಗೊಂಡ್ರೆ ಸಾಲದು, ಮಂಜುನಾಥನ ದಿವ್ಯ ಸಾನ್ನಿಧ್ಯದಲ್ಲಿ ಬೇಕಾಗ್ತದೆ.
ಮತ್ತೆ
ಅದಕ್ಕಾಗಿ ನಾವೆಲ್ಲರೂ ಒಂದಾಗಿ ಶಿವನನ್ನು ಪ್ರಾರ್ಥಿಸೋಣ. ಕಲಿಯುಗದಲ್ಲಿ ಸತ್ಯ ಧರ್ಮಗಳಿಗೆ, ಸತ್ಯ ಧರ್ಮಗಳಿಗೆ, ಧರ್ಮಗಳಿಗೆ.
ಆ ದಿನ ಇರುಳಲ್ಲಿ ಅಮ್ಮೋ ದೇವಿಯು ನಿದ್ರೆಗೈದಾಗ ಕನಸಿನುಳ್ ಬಂದು ಆ ಧರ್ಮ ದೇವತೆಗಳು ಬೀಳಿದರು ನಿನ್ನ ಮೋದವಾಂತಿಯು ಧರ್ಮದಿಂದ ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ,
ಅರಿತುಕೊಳ್ಳೆಮ್ಮನ್ನು ಧರ್ಮ ದೇವತೆಗಳೆಂದು ಇರಲಿಲ್ಲಿ ಬಯಸಿಗೆವು ನಾವು. ತೊರೆಯುತ್ತೀ ಬೀಡನ್ನು ಬೇರೆ ಕಟ್ಟಿಕೊ ನಿನಗೆ ಇರಿಸಿಲ್ಲಿ ಉಯ್ಯಾಲೆಯನ್ನು ಅಮ್ಮುದೇವಿ.
ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ನಾವು ಯಾರೆಂಬುದಾಗಿ ಸರಿಯಾಗಿ ಅರಿತುಕೋ. ಕೈಲಾಸದಿಂದ ಧರೆಗಿಳಿದ ಧರ್ಮದೇವತೆಗಳೇ ನಾವಾಗಿದ್ದೇವೆ. ನಿನ್ನ ಸತ್ಯ ಧರ್ಮಗಳಿಗೆ ಮನಮೆಚ್ಚಿದಂತಹ ನಾವು ಇಲ್ಲಿಯೇ ನೆಲೆಯಾಗಬೇಕೆನ್ನುವ ಹಾಗೆ ಮನ ಮಾಡಿದ್ದೇವೆ. ನಮ್ಮ ವಾಸಕ್ಕಾಗಿ ಈ ಬೀಡನ್ನು ಬಿಟ್ಟುಕೊಡು, ನಿನ್ನ ವಾಸಕ್ಕಾಗಿ ಬೇರೆ ಬೀಡನ್ನು ಕಟ್ಟಿಸಿಕೋ. ನಮಗಾಗಿ ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು.
ನೆರವೇರಿಸಲು ವಿಧಿಗಳನ್ನು ನಿನ್ನ ಕುಲಪುತ್ರ ವರನನ್ನು ನೀಡೆಮ್ಮ ವಶಕ್ಕೆ. ಹೊರ ನಿಲ್ಲುವರು ಪುಷ್ಪವತಿಯರೆನ್ನಿಸಿ ನಾರಿಯರು ಯೋಗ್ಯರಾಗಿಲ್ಲ ವಿಧಕ್ಕೆ ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಗೊಂಡಂತಹ ಈ ಕ್ಷೇತ್ರದ ವಿಧಿವಿಧಾನಗಳನ್ನು ನೆರವೇರಿಸುವುದಕ್ಕಾಗಿ ಓರ್ವ ಧರ್ಮಾಧಿಕಾರಿಯ ಅಗತ್ಯವಿದೆ. ಅದಕ್ಕಾಗಿ ನಿನ್ನ ಮಗನಾದ ಕುಮಾರಯ್ಯನನ್ನು ನಮ್ಮ ವಶಕ್ಕೊಪ್ಪಿಸು. ಆತನಿಗೆ ಪಟ್ಟಾಭಿಷೇಕ ಎಂಬಂತಹ ಮಹತ್ಕಾರ್ಯ ನಡೆಯಬೇಕು. ಆತನನ್ನು ಮುಂದಕ್ಕೆ ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿನ್ನ ವಂಶದಲ್ಲಿ ಗಂಡು ಸಂತಾನ ಇಲ್ಲದೆ ಹೋದಲ್ಲಿ ಹೆಣ್ಣಾದವಳು ಈ ಅಧಿಕಾರಕ್ಕೆ ಯೋಗ್ಯಳಲ್ಲ. ಅವಳಲ್ಲಿ ಬಹಿಷ್ಠ ದೋಷವಿದೆ. ಇದನ್ನು ನೆನಪಿಟ್ಟುಕೋ, ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಕಾಲ ಕಾಲಕ್ಕೆ ನಡಾವಳಿ ಪರ್ವಗಳನ್ನು ಸಲ್ಲೀಲೆಯಲ್ಲಿ ನಡೆಸಿ ಬರಬೇಕು. ಆಲಯಗಳನ್ನು ನಾಲ್ಕು ಕಟ್ಟಿಸು ಯಮಗಿರುವ ಸತ್ಶೀಲ ಸತ್ಕುಲ ಪಾತ್ರಿಗಳನ್ನು ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಯಿರುವಂತಹ ಈ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ ಸದ್ಗುಣವಂತರಾದ.
ಸತ್ಶೀಲವಂತರಾದ ನಾಲ್ವರು ನಾಲ್ವಡಿ ತಾಯರು ಇಬ್ಬರು ಪಾತ್ರಿಗಳನ್ನು ನೇಮಿಸು. ನಾವು ನೆಲೆ ನಿಲ್ಲುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸು. ಶ್ರದ್ಧಾ ಭಕ್ತಿಯಿಂದ ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಸು, ನಿನ್ನ ನನದ ಯುಕ್ತ ವಚನಗಳ ಮಾನಿಸುತ್ತ ಪಾಲಿಪೆವು ನಮ್ಮ ಆಜ್ಞೆ ಮೀರೆ. ದುಮ್ಮಾನ ಕಷ್ಟಗಳನ್ನು ಪಡೆದೆ ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಗೊಂಡಂತಹ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ನಡೆಸಿಕೊಂಡು ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನ ಇವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಕ್ಕಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲು ತೆರನಾದಂತಹ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನಿಲ್ಲಿರಿಸಿ ಹೋಗುತ್ತೇವೆ. ನಂಬಿಕೋ, ನಂಬಿಕೋ.
ಅಮ್ಮುದೇವಿ. ಎಂದ ಹೆಕ್ಕಡೆಯು ದೇವಿಯೊಡ ಅಂದಂಜರಿಯ ವಂದಿಪುದವೇ ಎಂದ ಮಾತನು ನಡೆಸಿ ಬೀಡು ಬಿಟ್ಟನು ಬಳಿಕ ಒಂದೊಂದೇ ಕೃತ್ಯ ಎಸಗಿದನು.